ಎಲ್ಲರಿಗೂ ನಮಸ್ಕಾರ. ನಾನು ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿರುವ 10 ಪರ್ವಗಳ ಪೈಕಿ 4ನೇ ಪರ್ವವಾದ ವಿರಾಟ ಪರ್ವವನ್ನು ಆರಿಸಿಕೊಂಡಿದ್ದೇನೆ ವಾಚನ ಮಾಡಲು. ವಿರಾಟ ಪರ್ವದ ಮೊದಲನೇ ಸಂಧಿಯಲ್ಲಿ 35 ಪದ್ಯಗಳಿವೆ. ಒಂದೊಂದು ಪದ್ಯವು 6 ಸಾಲಿನ ಪದ್ಯವಾಗಿದ್ದು ಭಾಮಿನಿ ಷಟ್ಪದಿಯಲ್ಲಿದೆ. ನಾನು ಆ ವಿರಾಟ ಪರ್ವದ ಮೊದಲ ಸಂಧಿಯ 35 ಪದ್ಯಗಳ ಪೈಕಿ ಮೊದಲ 5 ಪದ್ಯಗಳನ್ನು ವಾಚನ ಮಾಡಿ ಅದಕ್ಕೆ ವ್ಯಾಖ್ಯಾನ ಹೇಳಲು ಇಚ್ಛಿಸುತ್ತೇನೆ. ಕಾಯಿದರು ಸತ್ಯವನು ವನಸಾಯತವ ನೆರೆಗಲಿದು ಪಾಂಡವರಾಯರೋಲೈಸಿದರು ಬಂದು ವಿರಾಟ ನಗರಿಯಲಿ. ಪಾಂಡವರು ಸತ್ಯವನ್ನು ಕಾಪಾಡಿಕೊಂಡು ವನವಾಸದ ಅವಧಿಯನ್ನು ಯಶಸ್ವಿಯಾಗಿ ಪೂರೈಸಿ ವಿರಾಟ ನಗರಕ್ಕೆ ಬಂದು ವಿರಾಟನ ಸೇವೆಯಲ್ಲಿದ್ದರು. ಕೇಳು ಜನಮೇಜಯ ಧರಿತ್ರಿಪಾಲ ಮುನಿಜನ ನೃಪ ಜನಗಳ ಬೀಳು ಕೊಟ್ಟನು ಭೂಮಿಪತಿ ಬಲವಂದು ಹುತವಹನ ಮೇಲು ಶಕುನದ ಚಾರು ನಿನಾದವನಾಲಿಸುತ ಸೋದರರು ಸಹಿತವನಾಲಯವ ವರವಂಟು ಸಾರಿದನೊಂದು ವಟಕುಜವ. ಅರಣ್ಯವಾಸದ ಅಂತ್ಯದಲ್ಲಿ ಧರ್ಮರಾಯನು ತನ್ನೊಂದಿಗೆ ಇದ್ದ ರಾಜರುಗಳನ್ನು ಋಷಿಜನಗಳನ್ನು ಬೀಳ್ಕೊಂಡನು. ಆನಂತರ ಅಗ್ನಿದೇವನಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಹಕ್ಕಿಗಳ ಮಂಗಳ ಶಕುನ ಧ್ವನಿಯನ್ನು ಕೇಳುತ್ತಾ ಧರ್ಮರಾಯನು ತಮ್ಮಂದಿರೊಂದಿಗೆ ಮತ್ತು ದ್ರೌಪದಿಯೊಂದಿಗೆ ಹೊರಟು ತಾವಿದ್ದ ಕಾಡಿನ ಭಾಗವನ್ನು ಬಿಟ್ಟು ಒಂದು ವಟವೃಕ್ಷದ ಸಮೀಪಕ್ಕೆ ಬಂದನು. ಬಂದು ವಟಕುಚದಡಿಯಲನಿಬರು ನಿಂದು ದುರಪತಿ ಸಹಿತ ಬಳಲಿಕೆಯಿಂದ ವಿಶ್ರಮಿಸಿದರು. ಚಿಂತಿಸಿ ಧರ್ಮನಂದನನು ಹಿಂದೆ 12 ಬದ ಸೆವೆದವು ಮುಂದಣನ ವಿಗೆಂದನು ಬೆಂಗೆನು ಗತಿ ಬಳಿಕೊಂದು ವರಶ ಅಜ್ಞಾತವಾಸ ಕವಟಾವೆಂದ. ವಟವೃಕ್ಷದ ಕೆಳಗೆ ದ್ರೌಪದಿ ಮತ್ತು ಪಾಂಡವರು ವಿಶ್ರಮಿಸಿದರು. ವಟವೃಕ್ಷ ಅಂದರೆ ಆಲದ ಮರ. ಎಲ್ಲರಿಗೂ ತುಂಬ ಆಯಾಸವಾಗಿತ್ತು. ಆನಂತರ ಧರ್ಮರಾಯನು ಮಾತು ತೆಗೆದ, ಈಗ 12 ವರ್ಷ ಗತಿಸಿತು, ಮುಂದೆ ಏನು ಮಾಡೋಣ? ಒಂದು ವರ್ಷದ ಅಜ್ಞಾತವಾಸವನ್ನು ಎಲ್ಲಿ ಕಳೆಯೋಣ?
ಬಡಗಲವರದುಂ ಮೂಡಣರಸುಗಳೊಡೆ ಗೆಣೆಯಾರಾಗಿಹರು, ತೆಂಕಣ ಕಡೆಯವರು ಕಂಡಿಹರು, ಕೆಲಬಲದವರು ಕೊಂಡೆಯರು, ಪಡುವಣವರತಿ ಕೃಶರು, ನಾವಿನ್ನಡಗಿರಲು ತೆರೆನಾವುದೆಂದೆನೆ ನುಡಿದ ಅರ್ಜುನ ದೇವನ ನೀಪತಿಗೆ ವಿನಯದಲಿ. ಉತ್ತರ ದೇಶವೆಲ್ಲ ಕೌರವದೇ ಆಗಿದೆ. ಪೂರ್ವ ದೇಶದ ಅರಸರು ಕೌರವನಿಗೆ ಸ್ನೇಹಿತರು. ದಕ್ಷಿಣ ದೇಶದವರು ನಮ್ಮನ್ನು ನೋಡಿರುವುದರಿಂದ ಗುರುತು ಹಿಡಿಯಬಲ್ಲರು. ಅಕ್ಕಪಕ್ಕದ ರಾಜ್ಯಗಳಿಗೆ ಹೋಗೋಣ ಎಂದರೆ ಅವರೆಲ್ಲ ಚಾಡಿಕೋರರು. ನಮ್ಮ ಸಂಗತಿಯನ್ನು ಕೌರವನಿಗೆ ತಿಳಿಸಿಬಿಡುತ್ತಾರೆ. ಪಶ್ಚಿಮ ದೇಶದವರು ತುಂಬ ದುರ್ಬಲರಾಗಿರುವುದರಿಂದ ಅವರನ್ನು ಆಶ್ರಯಿಸಿ ಪ್ರಯೋಜನವಿಲ್ಲ. ವಸ್ತುಸ್ಥಿತಿ ಹೀಗಿದೆ. ಈಗ ನಾವು ಎಲ್ಲಿ ಗುಪ್ತವಾಸ ಮಾಡಬೇಕೆಂಬುದನ್ನು ತಿಳಿಸಿ. ಧರ್ಮರಾಯನ ಈ ಮಾತು ಕೇಳಿ ಅರ್ಜುನನು ವಿನಯದಿಂದ ಅಣ್ಣನಿಗೆ ಈ ರೀತಿ ಹೇಳಿದ. ಒಳಿತವನು ಹೊಕ್ಕೆರಿದು ಕೌರವರೊಳಗೆ ಅಗೆಯಾಗಿ ಹನು ಕೀಚಕ, ಬಲ ವಿರಾಟನಿಗವನ ದೆಸೆಯಿಂ ಭಯವಿಹೀನವದು ಮುಳಿದು ಏಳಿಕೆಯಾದ ರವಿಸುತ ಕಲಿತ್ರಿಗಾರ್ತಗ್ಗಿಗಳೆನಿಪ ಮಂಡಳಿಕರನು ಕೈಕೊಳ್ಳದಾಳುವರವರು ಪಶ್ಚಿಮವ. ಶತ್ರುಗಳ ರಾಜ್ಯದ ಮೇಲೆ ದಂಡೆತ್ತಿ ಹೋಗಿ, ಅವರೆಲ್ಲ ಕೌರವ ಮಿತ್ರರು. ಕೀಚಕನು ಕೌರವರಿಗೆ ಶತ್ರು ಎನ್ನಿಸಿದ್ದಾನೆ. ಕೀಚಕನು ವಿರಾಟನ ಬೆಂಬಲಕ್ಕೆ ನಿಂತಿದ್ದಾನೆ. ಆದುದರಿಂದ ವಿರಾಟನಿಗೆ ಶತ್ರುಗಳ ಭಯ ಇಲ್ಲದಂತಾಗಿದೆ. ಕ್ರೋಧದಿಂದ ವಿರಾಟ ರಾಜ್ಯದ ಮೇಲೆ ದಂಡೆತ್ತಿ ಬಂದು ಅವಮಾನಕ್ಕೆ ಗುರಿಯಾದ ಅಂಗದೇಶದ ಕರ್ಣನಾಗಲಿ, ವೀರರಾದ ತ್ರಿಗರ್ತರೇ ಮೊದಲಾದ ಸಾಮಂತರನ್ನಾಗಲಿ ಲಕ್ಷ್ಯ ಮಾಡದೆ ವಿರಾಟನು ಪಶ್ಚಿಮ ಭಾಗವನ್ನು ಆಳುತ್ತಿದ್ದಾನೆ. ಇಲ್ಲಿಗೆ ವಿರಾಟ ಪರ್ವದ ಮೊದಲ ಸಂಧಿಯ 5 ಪದ್ಯಗಳನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮುಂದಿನ ಕಂತಿನಲ್ಲಿ ಮುಂದುವರೆದ 5 ಪದ್ಯಗಳನ್ನು ಹೇಳಲು ಬಯಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.